ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ನರಿ ದ್ರಾಕ್ಷಿ ಟೊಮೆಟೊ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ರಾಮು ತರಗತಿಯಲ್ಲಿ ಹೇಳಿದ ಕತೆ ಯಾವುದು? ಉತ್ತರ, ನರಿ ಮತ್ತು ದ್ರಾಕ್ಷಿಯ ಕಥೆಯನ್ನು ರಾಮು ತರಗತಿಯಲ್ಲಿ ಹೇಳಿದನು. ಪ್ರಶ್ನೆ ಎರಡು, ಹಸಿರಿದ್ದ ನರಿ ಆಹಾರ ಹುಡುಕುತ್ತಾ ಎಲ್ಲಿಗೆ ಬಂತು? ಉತ್ತರ, ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಒಂದು ತೋಟಕ್ಕೆ ಬಂತು. ಪ್ರಶ್ನೆ ಮೂರು, ನರಿ ದ್ರಾಕ್ಷಿ ಹಣ್ಣನ್ನು ತಿನ್ನಲು ಹೇಗೆ ಪ್ರಯತ್ನಿಸಿತು? ಉತ್ತರ, ನರಿ ನೆಗೆದು ನೆಗೆದು ದ್ರಾಕ್ಷಿ ಹಣ್ಣನ್ನು ತಿನ್ನಲು ಪ್ರಯತ್ನಿಸಿತು. ಪ್ರಶ್ನೆ ನಾಲ್ಕು, ನರಿ ದ್ರಾಕ್ಷಿ ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಯಾವುದು? ಉತ್ತರ, ನರಿ ದ್ರಾಕ್ಷಿ ಕಥೆಯಿಂದ ಎಟುಕದ ದ್ರಾಕ್ಷಿ ಹುಳಿ ಎಂಬ ಗಾದೆ ಮಾತು ಹುಟ್ಟಿಕೊಂಡಿದೆ. ಪ್ರಶ್ನೆ ಐದು, ನರಿಗೆ ಎಟುಕಿದ ಟೊಮೆಟೊ ಹಣ್ಣುಗಳು ಹೇಗಿದ್ದವು? ಉತ್ತರ, ನರಿಗೆ ಎಟುಕದ ಟೊಮೆಟೊ ಕೆಲವು ಪೂರ್ತಿ ಹಣ್ಣಾಗಿತ್ತು, ಕೆಲವು ಅರ್ಧ ಹಣ್ಣಾಗಿತ್ತು, ಕೆಲವು ಕಾಯಿ ಮತ್ತೆ ಕೆಲವು ಕಳಿತು ಕೊಳೆತು ಹಣ್ಣುಗಳಾಗಿದ್ದವು. ಪ್ರಶ್ನೆ ಆರು, ಆಮೆ ಮೊಲ ಓಟದ ಸ್ಪರ್ಧೆಯಲ್ಲಿ ಯಾವುದು ಗೆದ್ದಿತು? ಉತ್ತರ, ಆಮೆ ಮೊಲ ಓಟದ ಸ್ಪರ್ಧೆಯಲ್ಲಿ ಆಮೆ ಗೆದ್ದಿತು. ಪ್ರಶ್ನೆ ಏಳು, ರೀಟಾ ಆಮೆ ಮೊಲದ ಕಥೆಯನ್ನು ಯಾವ ಪ್ರಾಣಿಗಳಿಗೆ ಹೋಲಿಸಿದಳು? ಉತ್ತರ, ರೀಟಾ ಆಮೆ ಮೊಲದ ಕಥೆಯನ್ನು ಜಿಂಕೆ ಮತ್ತು ಆನೆಗೆ ಹೋಲಿಸಿದಳು. ಪ್ರಶ್ನೆ ಎಂಟು, ಆಮೆ ಮೊಲದ ಕಥೆಯ ನೀತಿ ಏನು? ಉತ್ತರ, ಆಮೆ ಮೊಲದ ಕಥೆಯ ಕಥೆಯ ನೀತಿ ಏನೆಂದರೆ, ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಧ್ಯಾನ ಮತ್ತು ಧ್ಯಾಸ ನಮ್ಮ ಗುರಿಯನ್ನು ಸಾಧಿಸುವ ಕಡೆಗೇ ಇರಬೇಕು, ಬೇರೆ ಯಾವುದೇ ಆಕರ್ಷಣೆಗೆ ಒಳಗಾಗಬಾರದು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ದ್ರಾಕ್ಷಿ ಗೊಂಚಲು ಸಿಗದೇ ಇದ್ದಾಗ ನರಿಯು ಏನೆಂದುಕೊಂಡಿತು? ಉತ್ತರ, ದ್ರಾಕ್ಷಿ ಗೊಂಚಲು ಸಿಗದಿದ್ದಾಗ ನರಿಯು ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತೆ ಅಷ್ಟೇ, ಹೊಟ್ಟೆಯೊಳಕ್ಕೆ ಹೋದರೆ ರೋಗವು ಬರುತ್ತದೆ. ಈ ಹಣ್ಣುಗಳು ಕೈಗೆ ಎಟುಕದೆ ಹೋದದ್ದು ಒಳ್ಳೆಯದೇ ಆಯಿತು ಎಂದುಕೊಂಡಿತು. ಪ್ರಶ್ನೆ ಎರಡು, ರೀಟಾ ನರಿ ದ್ರಾಕ್ಷಿ ಕಥೆಯನ್ನು ಯಾವ ರೀತಿ ವಿಸ್ತರಿಸಿದಳು? ಉತ್ತರ, ನರಿಗೆ ದ್ರಾಕ್ಷಿ ತಿನ್ನಲು ಸಿಗದಿದ್ದಾಗ ಮುಂದೆ ಟೊಮೆಟೊ ಗಿಡ ಕಾಣಿಸಿದವು. ಆ ಗಿಡದಲ್ಲಿ ಕೆಲವು ಹಣ್ಣಾಗಿದ್ದವು, ಕೆಲವು ಕಾಯಿಯಂತೆ ಇದ್ದವು, ಇನ್ನು ಕೆಲವು ಕೊಳೆತು ಹೋಗಿದ್ದವು. ಆದರೆ ನರಿ ಇದ್ಯಾವುದನ್ನೂ ಗಮನಿಸದೆ ಪಾಲಿಗೆ ಬಂದದ್ದು ಪಂಚಾಮೃತ ಎಂಬಂತೆ ಟೊಮೆಟೊ ಹಣ್ಣನ್ನು ತಿಂದು ತೇಗಿತ್ತು ಎಂದು ರೀಟಾ ಕಥೆಯನ್ನು ವಿಸ್ತರಿಸಿದಳು. ಪ್ರಶ್ನೆ ಮೂರು, ನರಿ ಟೊಮೆಟೊ ಕಥೆಯ ನೀತಿ ಏನು? ಉತ್ತರ, ಕನ್ನಡಿಯೊಳಗಿನ ಗಂಟಿನಂತೆ ಕೈಯೊಳಗಿನ ದಂಟೇ ಮೇಲು, ಪಾಲಿಗೆ ಬಂದದ್ದೇ ಪಂಚಾಮೃತ ಎಂಬುದು ನರಿ ಟೊಮೆಟೊ ಕಥೆಯ ನೀತಿಯಾಗಿದೆ. ಪ್ರಶ್ನೆ ನಾಲ್ಕು, ಕಥೆಯನ್ನು ಹೇಗೆ ಗ್ರಹಿಸಬೇಕೆಂದು ಗುರುಗಳು ಮಕ್ಕಳಿಗೆ ಹೇಳಿದರು? ಉತ್ತರ, ಕಥೆಗಳನ್ನು ಹೊರನೋಟಕ್ಕೆ ಕಾಣುವಂತೆ ಗ್ರಹಿಸಿದರೆ ಸಾಲದು, ಅವುಗಳ ಹೂರಣವನ್ನು ಅಂದರೆ ಒಳ ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಜೊತೆಗೆ ಕೇಳಿದ ಕಥೆಯನ್ನು ವಿಸ್ತರಿಸುವ ಹಾಗೂ ಅಂಥವೇ ಕಥೆಗಳನ್ನು ಕಟ್ಟುವ ಕಲ್ಪನಾಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ನಿಮ್ಮ ಬುದ್ಧಿ ವಿಕಾಸಗೊಳ್ಳುತ್ತದೆ ಎಂದು ಗುರುಗಳು ಮಕ್ಕಳಿಗೆ ಹೇಳಿದರು. ಪ್ರಶ್ನೆ ಐದು, ಆಮೆ ಮೊಲದ ಕಥೆಯ ಸಾರವೇನು? ಉತ್ತರ, ಮೊಲ ಮತ್ತು ಆಮೆಯ ನಡುವೆ ಒಂದು ದಿನ ಓಟದ ಸ್ಪರ್ಧೆಯು ಏರ್ಪಟ್ಟಿತು. ಮೊಲ ವೇಗವಾಗಿ ಓಡಿ ಆಮೆ ನಿಧಾನವೆಂದು ತಿಳಿದ ಕೂಡಲೇ ವಿಶ್ರಾಂತಿಗೆ ಒಳಗಾಗಿತ್ತು. ವಿಶ್ರಾಂತಿ ತೆಗೆದುಕೊಂಡು ಅನಂತರ ಎದ್ದು ನೋಡಿದಾಗ ಆಮೆ ಮುಂದೆ ಹೋಗಿತ್ತು. ಇದರಿಂದ ತಿಳಿದು ಬರುವುದೇನೆಂದರೆ ತಾಳಿದವನು ಬಾಳಿಯಾನು. ಇದರ ನೀತಿ ಎಂದರೆ ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಧ್ಯಾನ ಮತ್ತು ಧ್ಯಾಸ ನಮ್ಮ ಗುರಿಯನ್ನು ಸಾಧಿಸುವ ಕಡೆಗೆ ಇರಬೇಕು ಎಂಬ ಸಾರವಾಗಿದೆ. ಪ್ರಶ್ನೆ ಆರು, ರೀಟಾ ಹೇಳಿದ ಆನೆ ಜಿಂಕೆ ಕಥೆಯ ವಿಶೇಷವೇನು? ಉತ್ತರ, ರೀಟಾ ಹೇಳಿದ ಕಥೆಯಲ್ಲಿ ಆನೆಯ ಗುರಿ ತಲುಪಬೇಕೆನ್ನುವ ಹಂಬಲ ಎದ್ದು ಕಾಣುತ್ತದೆ. ಜಿಂಕೆಯಲ್ಲಿಯೂ ಗುರಿ ತಲುಪುವ ಆಸೆ ಇದ್ದರೂ ಅದು ಮಧ್ಯದಲ್ಲಿ ಚಪಲಕ್ಕೆ ಬಲಿಯಾಯಿತು. ಆನೆ ನಿಧಾನವಾಗಿ ನಡೆದರೂ ಗೆಲುವು ಆನೆಯದ್ದೇ ಆಗಿತ್ತು. ಜಿಂಕೆಯ ಚಪಲ ಅದರ ಸೋಲಿಗೆ ಕಾರಣವಾಯಿತು. ಪ್ರಶ್ನೆ ಏಳು, ಕತೆಗಳನ್ನು ವಿಸ್ತರಿಸಿ ಹೇಳುವುದರಿಂದ ಆಗುವ ಪ್ರಯೋಜನಗಳೇನು? ಉತ್ತರ, ಕತೆಗಳನ್ನು ವಿಸ್ತರಿಸಿ ಹೇಳುವುದರಿಂದ, ಕಲ್ಪನೆಗಳನ್ನು ಮಾಡಿಕೊಳ್ಳುವುದರಿಂದ ನಮ್ಮ ಮನಸ್ಸು ವಿಕಾಸಗೊಳ್ಳುತ್ತದೆ. ಹೆಚ್ಚು ಬುದ್ಧಿವಂತರಾಗಬಹುದು, ವಿವೇಕಿಗಳಾಗಬಹುದು, ಸಜ್ಜನರಾಗಬಹುದು. ಭಾಷೆಗಳು ಶುದ್ಧವಾಗುತ್ತವೆ ಮತ್ತು ಭಾಷೆಗಳ ಮೇಲೆ ಒಳ್ಳೆಯ ಹಿಡಿತವನ್ನು ಸಾಧಿಸಬಹುದು. ಈ ರೀತಿಯ ಪ್ರಯೋಜನಗಳು ಆಗುತ್ತವೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೇದಾಗಿ, ಈ ದ್ರಾಕ್ಷಿಗಳು ಹುಳಿ ಇರುತ್ತದೆ, ಇದನ್ನು ತಿಂದರೆ ನಾಲಿಗೆ ಕೆಡುತ್ತದೆ. ಈ ಮಾತನ್ನು ನರಿ ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಂಡಿತು.
ಎರಡನೇದಾಗಿ, ಎಲ್ಲರೂ ಯೋಚನೆ ಮಾಡಿರಿ, ಅದು ಏನು ಮಾಡಿರಬಹುದು? ಈ ಮಾತನ್ನು ಗುರುಗಳು ಮಕ್ಕಳಿಗೆ ಹೇಳಿದರು. ಮೂರನೇದಾಗಿ, ನೀವು ಹೆಚ್ಚು ಬುದ್ಧಿವಂತರಾಗುತ್ತೀರಿ, ವಿವೇಕಿಗಳಾಗುತ್ತೀರಿ, ಸಜ್ಜನರಾಗುತ್ತೀರಿ. ಈ ಮಾತನ್ನು ಗುರುಗಳು ವಿದ್ಯಾರ್ಥಿಗಳಿಗೆ ಹೇಳಿದರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಈ ಕೆಳಗಿನ ಪ್ರಶ್ನೆಗಳಿಗೆ ವಿರುದ್ಧ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಆಸೆ, ನಿರಾಸೆ, ತೃಪ್ತಿ, ಅತೃಪ್ತಿ, ಪ್ರಯೋಜನ, ಅಪ್ರಯೋಜನ, ವಿವೇಕಿ, ಅವಿವೇಕಿ, ಅಮೃತ, ವಿಷ, ಒಳನೋಟ, ಹೊರನೋಟ, ಸಜ್ಜನ, ದುರ್ಜನ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿರಿ. ಮೊದಲನೇದಾಗಿ, ಕನ್ನಡಿಯೊಳಗಿನ ಗಂಟಿಗಿಂತ ಡ್ಯಾಶ್ ದಂಟೆ ಮೇಲು. ಉತ್ತರ ಕೈಗೆಟುಕುವ. ಎರಡನೇದಾಗಿ, ಪಾಲಿಗೆ ಬಂದಿದ್ದೆ ಡ್ಯಾಶ್. ಉತ್ತರ ಪಂಚಾಮೃತ. ಮೂರನೇದಾಗಿ, ಎಟುಕದ ದ್ರಾಕ್ಷಿ ಡ್ಯಾಶ್. ಉತ್ತರ ಹುಳಿಯಂತೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಪಾಠದಲ್ಲಿ ಬಳಕೆಯಾಗಿರುವ ದ್ವಿರುಕ್ತಿ ಪದಗಳನ್ನು ಹುಡುಕಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್, ಗೊಂಚಲು ಗೊಂಚಲು, ನೆಗೆದು ನೆಗೆದು, ಹಾಕುತ್ತಾ ಹಾಕುತ್ತಾ, ಧ್ಯಾನ ಧ್ಯಾಸ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ನೀರೂರು. ಹಿಂದಿನ ಕಾಲದ ಅಡುಗೆಗಳನ್ನು ನೋಡಿದರೆ ಬಾಯಲ್ಲಿ ನೀರೂರುತ್ತದೆ. ಪ್ರೋತ್ಸಾಹಿಸು. ಬೇರೆಯವರಲ್ಲಿ ಕಲೆ ಕಂಡರೆ ನಾವು ಅವರನ್ನು ಪ್ರೋತ್ಸಾಹಿಸಬೇಕು. ಲೀಲಾಜಾಲ. ನಾನು ಲೀಲಾಜಾಲವಾಗಿ ಕನ್ನಡವನ್ನು ಬರೆದು ಓದುತ್ತೇನೆ. ಕಲ್ಪನಾಶಕ್ತಿ. ಒಳ್ಳೆಯ ಕಥೆಯನ್ನು ಹೇಳಲು ನಮ್ಮಲ್ಲಿ ಕಲ್ಪನಾಶಕ್ತಿ ಚೆನ್ನಾಗಿರಬೇಕು. ಸಜ್ಜನ. ಸದಾ ಸಜ್ಜನರ ಸಹವಾಸ ಮಾಡಬೇಕು. ಆಕರ್ಷಕ. ಭಾರತೀಯರ ಉಡುಗೆ ತೊಡುಗೆ ಬಹಳ ಆಕರ್ಷಕವಾಗಿರುತ್ತದೆ. ಮಕ್ಕಳ, ಇಲ್ಲಿಗೆ ನರಿ ದ್ರಾಕ್ಷಿ ಟೊಮೆಟೊ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗ್ದಾಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.